ಸೀರಿಯಲ್ ವೀಕ್ಷಕರಿಗೆ ಕ್ರೇಜ್ ಹುಟ್ಟಿಸಿದ ಸೈಕೊ ಪ್ರೇಮಿಗಳಿವರು. ಸಿಟ್ಟು ಬಂದ್ರೂ ಇಷ್ಟವಾಗೋದ್ಯಾಕೆ? ಕಿರುತೆರೆಯ ಸೈಕೋ ಪ್ರೇಮಿಗಳಾದ ಜಯಂತ್ ಮತ್ತು ಕೀರ್ತಿ ಸದ್ಯ ವೀಕ್ಷಕರ ಅಚ್ಚುಮೆಚ್ಚಿನ ನಟರಾಗಿದ್ದಾರೆ. ಇವರ ಬಗ್ಗೆ ಸೋಷಿಯಲ್ ಮೀಡಿಯಾದಲ್ಲೂ ಸಿಕ್ಕಾಪಟ್ಟೆ ಚರ್ಚೆಯಾಗುತ್ತಿದೆ. ಸೀರಿಯಲ್ ಮೂಲಕ ಮೆಂಟಲ್ ಹೆಲ್ತ್ ಬಗ್ಗೆ ಅರಿವು ಮೂಡಿಸುವ ಕಾರ್ಯಕ್ಕೆ ಮುಂದಾಗುತ್ತಿದೆಯಾ ಸೀರಿಯಲ್ಸ್? ಒಬ್ಬರು ಝೀ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ನಿವಾಸ ಸೀರಿಯಲ್ನ ಜಯಂತ್, ಮತ್ತೊಬ್ಬರು ಕಲರ್ಸ್ ಕನ್ನಡದಲ್ಲಿ ಪ್ರಸಾರವಾಗುತ್ತಿರುವ ಲಕ್ಷ್ಮೀ ಬಾರಮ್ಮ ಖ್ಯಾತಿಯ ಕೀರ್ತಿ. ಇಬ್ಬರ ಸೀರಿಯಲ್ ಬೇರೆ ಬೇರೆ, ಪಾತ್ರಗಳು ಬೇರೆಯದ್ದೇ, ಆದರೆ ಇಬ್ಬರು ಸೈಕೋ ಪ್ರೇಮಿಗಳು. ಲಕ್ಷ್ಮೀ ನಿವಾಸದ ಜಯಂತ್ ಪಾತ್ರದಲ್ಲಿ ನಟಿಸುತ್ತಿರೋ ದೀಪಕ್ ಸುಬ್ರಹ್ಮಣ್ಯ ಇವರು ಎಲ್ಲರ ಮುಂದೆ ತುಂಬಾನೇ ನಿಯತ್ತಿನ, ಪ್ರಾಮಾಣಿಕ, ತುಂಬಾ ವಿನಯತೆ ಇರುವ ಮನುಷ್ಯ. ಆದರೆ ನಿಜವಾಗಿಯೂ ಆತ ಒಬ್ಬ ಸೈಕೋ. ತಾನು ಇಷ್ಟಪಟ್ಟವಳನ್ನು ತನ್ನಲ್ಲದೆ ಬೇರೊಬ್ಬರು ಮುಟ್ಟಬಾರದು ಎನ್ನುವ ಪಾಗಲ್ ಪ್ರೇಮಿ. ಮತ್ತೊಂದೆಡೆ ಲಕ್ಷ್ಮೀ ಬಾರಮ್ಮ ಸೀರಿಯಲ್ನ ಕೀರ್ತಿ ಪಾತ್ರದಲ್ಲಿ ನಟಿಸುತ್ತಿರೋ ತನ್ವಿ ರಾವ್ ತಾನಾಗಿಯೇ ಹಿಂದೆ ಬಿದ್ದು ಪ್ರೀತಿಸಿದ ಹುಡುಗನನ್ನು ಬೇರೆಯವರೊಂದಿಗೆ ಮದುವೆಯಾಗಲು ಬಿಟ್ಟು ಈಗ ಹೇಗಾದರೂ ಆತನನ್ನು ತಾನು ಪಡೆಯಬೇಕೆಂದು ಪ್ರತಿ ಹೆಜ್ಜೆಯಲ್ಲೂ ಪ್ಲಾನ್ ಮಾಡೋ ಮತ್ತೊಬ್ಬ ಪಾಗಲ್ ಪ್ರೇಮಿ ಈಕೆ. ಜಯಂತ್ನ ಗುಣ ಒಂದೊಂದಾಗಿ ಈಗ ಜನರೆದುರು ಅನಾವರಣವಾಗುತ್ತಿದೆ. ಜಾನ್ವಿಯ ಮೈಮೇಲೆ ಬಂದ ಜಿರಳೆಯನ್ನು ನಮ್ಮಿಬ್ಬರ ಮಧ್ಯೆ ಯಾರು ಬರಬಾರದು ಎಂದು ಅದನ್ನು ಹಾಲಿಗೆ ಹಾಕಿ ಕುಡಿದ ಈತ ಜಾನ್ವಿಯ ಮೈ ಮುಟ್ಟಿದ ಡಾಕ್ಟರ್ನ ಕೈಕಾಲು ಮುರಿದು ಬಂದಿದ್ದಾನೆ. ಇನ್ನು ಕೀರ್ತಿ ವೈಷ್ಣವ್ ತಾಯಿ ಕಾವೇರಿ ಜೊತೆ ಸೇರಿ ತನ್ನಿಂದ ಏನೆಲ್ಲ ಸಾಧ್ಯವೋ ಅದನ್ನೆಲ್ಲ ಮಾಡಿ ಲಕ್ಷ್ಮಿ ಮತ್ತು ವೈಷ್ಣವ್ನನ್ನು ಬೇರೆ ಮಾಡಲು ಮುಂದಾಗುತ್ತಿದ್ದಾಳೆ. ಸದ್ಯ ಲಕ್ಷ್ಮಿ ವೈಭವ್ ಬೆಸ್ಟ್ ಜೋಡಿ ಗೆದ್ದಿದ್ದಕ್ಕೆ ಸೈಕೋ ಅಂತ ಆಡ್ತಾ ಮಾಡರ್ನ್ ಡ್ರೆಸ್ ಬಿಟ್ಟು ಸೀರೆಯುಟ್ಟು ತಾನೇ ಲಕ್ಷ್ಮಿ ಥರ ಆಡುತ್ತಿದ್ದಾಳೆ ಕೀರ್ತಿ. ಜಯಂತ್ ಆಗಿರಲಿ ಅಥವಾ ಕೀರ್ತಿನೇ ಆಗಿರಲಿ, ಇಬ್ಬರ ನಟನೆ ಮಾತ್ರ ಅದ್ಭುತ ಅನ್ನೋದರಲ್ಲಿ ಎರಡು ಮಾತೇ ಇಲ್ಲ. ಯಾಕಂದ್ರೆ ಇಬ್ಬರನ್ನು ನೋಡಿದ್ರೆ ಈ ಥರ ಸೈಕೋ ಪ್ರೇಮಿಗಳು ಇರುತ್ತಾರೆಯೇ ಎನ್ನುವಷ್ಟು ನೈಜವಾಗಿ ಅಭಿನಯಿಸುತ್ತಾರೆ ದೀಪಕ್ ಮತ್ತು ತನ್ವಿ ರಾವ್. ಸದ್ಯ ಇಬ್ಬರು ಸೋಷಿಯಲ್ ಮೀಡಿಯಾದಲ್ಲಿ ಸದ್ದು ಮಾಡುತ್ತಿದ್ದಾರೆ. ಟ್ರೋಲ್ ಪೇಜ್ಗಳು ಸೇಮ್ ಸೇಮ್ ಬಟ್ ಡಿಫರೆಂಟ್ ಎಂದು ಬರೆಯುತ್ತಾ ಇವರಿಬ್ಬರು ಪ್ರೀತಿಸೋ ರೀತಿನೇ ಬೇರೆ ಅಲ್ವಾ ಅಂತಿದ್ದಾರೆ. ಇದಕ್ಕೆ ಜನರು ಪ್ರತಿಕ್ರಿಯಿಸಿದ್ದು, ಇಬ್ಬರು ಪ್ರೀತಿಸೋ ರೀತಿ ಬೇರೆ ನಿಜ, ಆದರೆ ಕೀರ್ತಿ ಪ್ರೀತಿ ನಿಜವಾದದ್ದು. ಜಯಂತ್ ಪ್ರೀತಿ ಸ್ವಾರ್ಥ ಮಾತ್ರ ಇದೆ, ಆದರೆ ಕೀರ್ತಿ ಜಯಂತ್ ಆಕ್ಟಿಂಗ್ ಮಾತ್ರ ಚಿಂದಿ ಎಂದಿದ್ದಾರೆ. ಮತ್ತೊಬ್ಬರು ಈ ಇಬ್ಬರು ಸೈಕೋಗಳು ಒಂದಾದ್ರೆ ಚೆನ್ನಾಗಿರುತ್ತೆ ಅಂತಿದ್ದಾರೆ. ಇನ್ನೊಬ್ಬರು ಜಯಂತ್ ತನ್ನ ಪತ್ನಿಯನ್ನೇ ಹುಚ್ಚರಂತೆ ಪ್ರೀತಿಸುತ್ತಾನೆ, ಆದರೆ ಕೀರ್ತಿ ಇನ್ನೊಬ್ಬಳ ಗಂಡನನ್ನು ಹುಚ್ಚರ ಹಾಗೆ ಪ್ರೀತಿಸುತ್ತಾಳೆ, ಇದು ಸರಿಯಲ್ಲ ಅಂತಿದ್ದಾರೆ. ನಿಮಗೆ ಏನು ಅನಿಸುತ್ತೆ? ಇವರಿಬ್ಬರಲ್ಲಿ ನಿಮ್ಮ ಫೇವರೇಟ್ ಯಾರು ಎಂದು ತಪ್ಪದೆ ಕಮೆಂಟ್ ಮೂಲಕ ತಿಳಿಸಿ.